Hi, hello, ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರತ್ತೆ. ಇವತ್ತಂತೂ ನನಗೆ ಹಾಲಿಡೇ ಇದೆ. ಸೊ ಹಾಗಾಗಿ ಮನೆ ಮನೆ ಮೆಸ್ಸಿ ಆಗಿಬಿಟ್ಟಿದೆ. Like room and hall, kitchen ಮತ್ತು ಬಟ್ಟೆಗಳಂತೂ ಎಲ್ಲೇ ವಲ್ಲೇ ಇದೆ ಆ್ಯಂಡ್ ವಾರ್ಡ್ರೂಬ್ಸ್. ಸೊ ಎಲ್ಲ ಕೂಡ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ. ಸೊ ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನಾನಂತೂ ಈ ಥರ ಫಿಫ್ಟೀನ್ ಡೇಸ್ಗೆ ಒನ್ಸ್ ಇಲ್ಲ ಮಂತ್ಲಿ ಒನ್ಸ್ ಅಂತೂ ನೀಟಾಗಿ ಒಂದು ಕಡೆಯಿಂದ ಎಲ್ಲ ಮನೆ ಮನೆಯೇ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅರೇಂಜ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಚಿಕ್ಕ ಮಕ್ಕಳಿರೋ ಮನೇಲಿ ಎಷ್ಟು ನೀಟಾಗಿ ಅರೇಂಜ್ ಮಾಡಿದ್ರು ಕೂಡ ಆ ಐಟಮ್ ಅಂತೂ ಅಲ್ಲೇ ಅದೇ ಜಾಗದಲ್ಲಂತೂ ಇರೋದೇ ಇಲ್ಲ, ಎಲ್ಲಂದ್ರಲ್ಲೇ ಇರುತ್ತೆ. ಅದು ಚಿಕ್ಕ ಮಕ್ಕಳೆಲ್ಲ ಕಿತ್ ಕಿತ್ತು ಹಾಕ್ತಿರ್ತಾರೆ. ಸೊ ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಕಿತ್ತಾಕ್ತಾರೆ ನಮ್ಮ ಮಕ್ಕಳು. ನಾನಂತೂ ಎಷ್ಟು ನೀಟಾಗಿ ಅರೇಂಜ್ ಮಾಡಿದ್ರು ಕೂಡ ಹಂಗೆ ಮಾಡ್ತಿರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಮಕ್ಕಳು ದೊಡ್ಡೋರು ಆಗೋ ತನಕ ಇಷ್ಟೇ ಪರಿಸ್ಥಿತಿ ಅಲ್ವಾ. ಈ ವಾರ್ಡ್ರೋಬ್ಸ್ ನೋಡಿ ಎಷ್ಟು ಮೆಸ್ಸಿ ಆಗಿದೆ ಅಂತ. ಸೊ ಇವಾಗ ಎಲ್ಲ ಬಟ್ಟೆನೂ ನಾನು ತೆಗೆದ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಅರೇಂಜ್ ಮಾಡಬೇಕು. ಸೊ ಎಷ್ಟು ಕೆಲಸ ಇದೆ ಅಂದರೆ ಯಪ್ಪ, ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಸೊ ಇದನ್ನೆಲ್ಲ ಮಾಡೋಕ್ಕೆ ಅರೌಂಡ್ ಒಂದು two to three hours time ಆಗಿಬಿಡುತ್ತೆ. ಸೊ ಮನೇಲಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಸೊ ನಾನಂತೂ ಈಗ ಎಲ್ಲ ಪಟ ಪಟ ಮಾಡಬೇಕು. ಆ್ಯಂಡ್ ನನಗೆ ಎನರ್ಜಿಗೋಸ್ಕರ ನನಗಂತೂ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಸೊ ವಾಯ್ಸ್ ಕೂಡ ಚೇಂಜ್ ಆಗಿದೆ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಚಪಾತಿ ಮಾಡಿದ್ದೆ. ಸೊ ಚಪಾತಿ ಎಲ್ಲ ತಿಂದಿದ್ದಾಯಿತು. ಸೊ ಇವಾಗ ಎನರ್ಜಿಗೋಸ್ಕರ ಈ ಕೆಲಸ, ಇಷ್ಟೊಂದು ಕೆಲಸ ಎಲ್ಲ ಮಾಡಬೇಕು ಅಂದರೆ ಎನರ್ಜಿಗೋಸ್ಕರ ಫಸ್ಟ್ ನಾನಂತೂ ಸ್ವಲ್ಪ ಟೀ ಕುಡಿಬೇಕು. ಟೀ ಕುಡಿದು ಆಮೇಲೆ ಈ ಕೆಲಸನೆಲ್ಲ ಸ್ಟಾರ್ಟ್ ಮಾಡ್ಕೊತೀನಿ. ಗವ್ಯ, ಏನು ಮಾಡ್ತಿದ್ಯಾ ನೋಡಿ. ಗಮ್ಯ ಬಂದು ಸ್ಕೂಲ್ಗೆ ಹೋಗಿದ್ದಾಳೆ. ಸೊ ಇವತ್ತು ಸ್ಯಾಟರ್ಡೆ ಕೂಡ ಅವಳಿಗೆ ಸ್ಕೂಲ್ ಇರುತ್ತೆ. ಆ್ಯಂಡ್ ಗವ್ಯ ಮಾತ್ರ, ಗವ್ಯಗೂ ನನಗೂ ಇಬ್ಬರಿಗೂ ಇವತ್ತು ರಜಾ ಇದೆ. ಸೊ ಈ ಕೆಲಸನೆಲ್ಲ ಬೇಗ ಮುಗಿಸಿದ್ರೆ ಆಮೇಲೆ ಇನ್ನು ಮಧ್ಯಾಹ್ನ ಇನ್ನೂ ಕೆಲಸ ಇದೆ ಮನೇಲಿ. ನಾನಂತೂ ಯಾವಾಗಲೂ ಮಂತ್ಲಿ ಒನ್ಸ್ ಅಂದರೆ ಈ ಥರ ಕೆಲಸ ಮುಗಿಸ್ಕೊಂಡ್ಲೇಬೇಕು. ಅಂದರೆ ಮಂತ್ಲಿ ಒನ್ಸ್ ಈ ಥರ ಮನೇಲೆಲ್ಲ ಕ್ಲೀನ್ ಮಾಡ್ಕೊಂಡ್ಲೇಬೇಕು. ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಮನೆ ಅಂತೂ ಫುಲ್ ಮೆಸ್ಸಿ ಆಗಿರುತ್ತೆ. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊತೀನಿ. ಆ್ಯಂಡ್ ಕಿಚನಲ್ಲಿ ಸ್ವಲ್ಪ ಅರೇಂಜ್ ಮಾಡೋದಿದೆ. ಆ್ಯಂಡ್ ಕಿಚನಲ್ಲಿ ಕೆಲಸನೂ ಸೊ ಮನೇಲಂತೂ ಅವಾಗವಾಗ ಎಲ್ಲ ಅರೇಂಜ್ ಮಾಡ್ಕೊತಾ ಇರ್ತೀನಿ, ಡೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಸೊ ಈಗ ಫಸ್ಟ್ ನಾನು ಟೀ ಪ್ರಿಪೇರ್ ಮಾಡ್ಕೊಳ್ಳೋಣ.
ಟೀ ಕುಡ್ದಿದ್ದಾಯಿತು, ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ವರ್ಕ್ಲೋಡ್ ಜಾಸ್ತಿ ಇದ್ದಾಗ ಟೀ ಕುಡಿದ್ರೆ ಸ್ವಲ್ಪ ಎನರ್ಜಿ ಬರುತ್ತೆ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಟೀ ಕುಡಿದು ವರ್ಕ್ನ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ನಿಮಗೂ ಕೂಡ ಈ ಥರ ಅಭ್ಯಾಸ ಇದೆಯಾ? ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಕಾಮೆಂಟ್ಸ್ ಮಾಡ್ತಾರೆ ಅಂತ. ಸೊ ನಾನು ರೆಗ್ಯುಲರಾಗಿ ಆ ಥರ ಮಾಡಲ್ಲ, ಸಮ್ ಟೈಮ್ಸ್ ಆ ಥರ ಮಾಡ್ತಿರ್ತೀನಿ. ಇದು ಆ್ಯಕ್ಚುಲಿ ರೈಮ್ಸ್ ಚಾರ್ಟ್ ಮಾಡೋಣ ಅಂತ ಹೇಳಿ ತೊಗೊಂಬಂದಿದ್ದೆ. ನಮ್ಮ ಮಕ್ಳ ಹತ್ರ ಆಚೆ ಇಟ್ಟರೆ ಎಲ್ಲ ಕಿತ್ತಾಕ್ತಾರೆ ಅಂತ ನಾನು ಬಟ್ಟೆ ಒಳಗಡೆ ಇಟ್ಟಿದ್ದೀನಿ ನೋಡಿ. ನಮ್ಮ ಮಕ್ಳ ಹತ್ರ ಈ ಥರ ಇರುತ್ತೆ ನನ್ನ ಪರಿಸ್ಥಿತಿ. ಆದರೂ ಕೂಡ ಅದನ್ನು ಸ್ವಲ್ಪ ಫೋಲ್ಡ್ ಮಾಡೇ ಬಿಟ್ಟಿದ್ದಾರೆ, ಇನ್ನು ಅದು ಬರಲ್ಲ, ಇನ್ನು ಬೇರೆ ಶೀಟ್ ತಗೊಬಂದು ಮಾಡಬೇಕು. ಬಟ್ ಅದರಲ್ಲಿ ಏನಾದರೂ ರಫಾಗೆ ಏನಾದರೂ ಮಕ್ಳಿಗೆ ಏನಾದರೂ ಡ್ರಾಯಿಂಗ್ ಆ ಥರ ಮಾಡಿಸ್ಬೋದು. ಇವಾಗ ಎಲ್ಲ ಬಟ್ಟೆನ ತೆಗೆದ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊತೀನಿ. ಆ್ಯಕ್ಚುಲಿ ಈ ಕಬೋರ್ಡ್ಸ್ ಎಲ್ಲ ನೀಟಾಗಿ ಕ್ಲೋಸ್ ಮಾಡಿಟ್ಟಿರ್ತೀವಲ್ಲ ಡೈಲಿ ಕೂಡ, ಆದರೂ ಅದ್ರ ಒಳಗಡೆ ಹೆಂಗೆ ಧೂಳು ಹೋಗಿರುತ್ತೆ ಗೊತ್ತಿರಲ್ಲ, ಹೋಗಿರುತ್ತೆ. ಸೊ ಅದಕ್ಕೋಸ್ಕರ ನಾನಂತೂ ಯಾವಾಗಲೂ ಬಟ್ಟೆನೆಲ್ಲ ತೆಗೆದು ನೀಟಾಗಿ ಏನಾದರೂ ಧೂಳು ಆ ಥರ ಇದ್ದರೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ತ್ಯಾವದ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ಟು ನ್ಯೂಸ್ ಪೇಪರ್ ಹಾಕಿ ಆಮೇಲೆ ನನ್ನ ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಇಟ್ಕೊತೀನಿ. ಸೊ ನಾನಂತೂ ಯೂಶ್ವಲಿ ಹೀಗೆ ಮಾಡ್ತಿರ್ತೀನಿ. ಆ್ಯಕ್ಚುಲಿ ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆ ತಗೊಂಡ್ರು ಕೂಡ ಸಾಕಾಗಲ್ಲಲ್ವ, ಟ್ರೆಂಡಿಂಗ್ಸ್ ಬರ್ತಾನೆ ಇರುತ್ತೆ, ತಗೊತಾನೆ ಇರ್ತೀವಿ. ಆ್ಯಂಡ್ ಮನೇಲಿ ಜಾಗ ಕೂಡ ಸಾಕಾಗಲ್ಲ, ಇನ್ನು ಏನು ಮಾಡೋಕ್ಕಾಗಲ್ಲ. ರೆಂಟೆಡ್ ಮನೆ ಇದ್ದರೆ ಇನ್ನೂ ಕಷ್ಟ ಜಾಸ್ತಿ, ನಮ್ಮದು ಅದೇ ಪರಿಸ್ಥಿತಿ. ಡಬಲ್ ಕಬೋರ್ಡ್ ಒಂದು, ಸಿಂಗಲ್ ಕಬೋರ್ಡ್ ಒಂದು ಕೊಟ್ಟಿದ್ದಾರೆ. ಸೊ ಇದರಲ್ಲಂತೂ ನಮಗೆ ಜಾಗ ಸಾಕೇ ಆಗಲ್ಲ. ಬಟ್ ಡೈಲಿ ವೇರ್ ಮಾತ್ರ ಇಲ್ಲಿ ಇಟ್ಟಿರ್ತೀನಿ. ಇನ್ನು ಸೊ ಅಕೇಶನ್ಸ್ಗೆ, ಸೊ ಫೆಸ್ಟಿವ್ಗೆ ಅದಕ್ಕೆಲ್ಲ ಹಾಕ್ಕೊಳ್ಳೋದು ಸ್ವಲ್ಪ ಬೇರೆ ಬೇರೆ ಕಡೆ ಎತ್ತಿಟ್ಟಿರ್ತೀನಿ, ಲೈಕ್ ಬ್ಯಾಗ್ಸಲ್ಲಿ, ಸೂಟ್ಕೇಸಲ್ಲಿ ಆ ಥರ. ನಾವು ಎಲ್ಲ ಫೆಸ್ಟಿವಲ್ಗೆ ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಿರ್ತೀವಿ. ಸೊ ಹಾಗಾಗಿ ಎಲ್ಲ ಬಟ್ಟೆಗಳು ಜಾಸ್ತಿ ಅಲ್ಲೇ ಇಟ್ಟಿರ್ತೀನಿ. ಇನ್ನು ಅಮ್ಮನ ಮನೆಗೆ ಹೋದಾಗೆಲ್ಲ ಅಲ್ಲಿ ಸ್ವಲ್ಪ ಬಟ್ಟೆ ಎತ್ತಿಟ್ಟಿರ್ತೀನಿ ಆ್ಯಂಡ್ ಇಲ್ಲಿ ಕೂಡ ಇರುತ್ತೆ. ಬಟ್ ನಾವಂತೂ ಮಂತ್ಲಿ ಒನ್ಸ್ ಊರಿಗೆ ಹೋಗ್ತಾ ಇರ್ತೀವಲ್ಲ, ಸೊ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಬಟ್ಟೆ ಇರುತ್ತೆ. ಸೊ ಆ ಥರ ಮ್ಯಾನೇಜ್ ಮಾಡ್ಕೊತಾ ಇರ್ತೀನಿ. ಇನ್ನು ನನ್ನ ಬಟ್ಟೆ ಅಂತೂ ಫೋಲ್ಡಿಂಗ್ ಆಗಿಲ್ಲ. ಸೊ ಇದೆಲ್ಲ ಇನ್ನೊಂದು ಟೂ ಅವರ್ಸ್ ಆಗುತ್ತೆ. ಸೊ ಎಲ್ಲ ಬಟ್ಟೆ ಫೋಲ್ಡ್ ಮಾಡಿ ಆಮೇಲೆ ನೀಟಾಗಿ ಜೋಡಿಸ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಈಗ ನನ್ನ ಬಟ್ಟೆ ಫೋಲ್ಡಿಂಗ್ ಆಯಿತು. ಆ್ಯಂಡ್ ಇವಾಗ ನಮ್ಮ ಹಸ್ಬೆಂಡ್ದು ಬಟ್ಟೆನ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಮತ್ತು ಕೆಳಗಡೆ ನಿಮಗೆ ರೆಡ್ ಕಲರ್ ಬ್ಯಾಗ್ಸ್ ಕಾಣಿಸ್ತಿದೆಯಲ್ಲ, ಸೊ ಅದಂತೂ ನಾನು ಮೀಶೋ ಅಲ್ಲಿ ತೊಗೊಂಡಿದ್ದು. ಲೈಕ್ ಟೂ ಹಂಡ್ರೆಡು ಟೂ ಫಿಫ್ಟಿಗೇನೋ ಸಿಕ್ಸ್ ಬ್ಯಾಗ್ಸ್ ಬಂದಿದೆ. ಬಟ್ ತುಂಬ ಚೆನ್ನಾಗಿದೆ, ಏನಂದರೆ ಸ್ಟಿಫಾಗಿರಲ್ಲ. ಸೊ ನಾವು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಅದು ಕೂಡ ಚೆನ್ನಾಗಿ ಯೂಸ್ ಆಗುತ್ತೆ. ಬಟ್ ನಮಗೆ ಏನಂತಂದರೆ ಸ್ಪೇಸ್ ಯುಟಿಲೈಸ್ ಆಗುತ್ತೆ, ಮೇಯ್ನ್ ಕನ್ಫ್ಯೂಷನ್ ಇರಲ್ಲ. ಲೈಕ್ ನಾವು ಟಾಪ್ಸು ಲೆಗ್ಗಿನ್ಸ್ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಇಟ್ಕೋಬೋದು, ವೇಲ್ಸ್ ಎಲ್ಲ ಇಟ್ಕೋಬೋದು, ಸ್ಯಾರೀಸ್ ಎಲ್ಲ ಇಟ್ಕೋಬೋದು. ಆ ಥರ ತುಂಬ ಯೂಸ್ ಆಗುತ್ತೆ ನಮಗೂ ಕೂಡ. ನೋಡಿ, ನಮ್ಮ ಕಬೋರ್ಡ್ ಅಂತೂ ಅರೇಂಜ್ ಆಯಿತು. ಸೊ ಇದು ಡಬಲ್ ಕಬೋರ್ಡ್ ಅರೇಂಜ್ ಆಯಿತು. ಇವಾಗ ಸಿಂಗಲ್ ಕಬೋರ್ಡ್ನ ಅರೇಂಜ್ ಮಾಡ್ಕೊತೀನಿ. ಇದಂತೂ ನಾನೀಗ ಕ್ಲೀನ್ ಮಾಡಿ ಇನ್ನೊಂದು ಟೂ ಟು ತ್ರೀ ಡೇಸಲ್ಲಿ ಮತ್ತೆ ಮೆಸ್ಸಿ ಆಗಿರುತ್ತೆ. ನಮ್ಮ ಮನೇಲಿ ನಮ್ಮ ಮಕ್ಕಳು, ನಮ್ಮ ಹಸ್ಬೆಂಡು, ನಾನು ಎಲ್ಲ ಕೂಡ ಕಿತ್ತಾಕಿರ್ತೀವಿ, ಹಂಗೆ ಇರುತ್ತೆ ನಮ್ಮ ಮನೇಲಿ ಪರಿಸ್ಥಿತಿ. ಬಟ್ ಅವಾಗವಾಗಂತೂ ಕ್ಲೀನ್ ಮಾಡ್ತಾನೆ ಇರಬೇಕು, ಇಲ್ಲ ಅಂತಂದರೆ ಎಲ್ಲ ಕಿತ್ತು ಕಿತ್ತು ಹಾಕಿರ್ತಾರೆ. ಎಕ್ಸ್ಪೆಷಲಿ ನಮ್ಮ ಮಕ್ಕಳದ್ದೇ ಸ್ವಲ್ಪ ಜಾಸ್ತಿ ಕಿತ್ತಾಕೋದಲ್ವ, ಹಂಗೆ. ಸೊ ಈ ಸಿಂಗಲ್ ಕಬೋರ್ಡ್ ಕೂಡ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದಾಯಿತು.
ಇನ್ನು ಸಾಯಂಕಾಲ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು, ಇನ್ನು ಮಳೆ ಅಂತೂ ಇವತ್ತು ಸಿಕ್ಕಾಪಟ್ಟೆ ಮಳೆ ಮಧ್ಯಾಹ್ನದಿಂದ ಬರ್ತಾನೆ ಇದೆ. ಬ್ರೇಕ್ ಕೊಡ್ತಾ ಇದೆ, ಅಂದರೆ ಟೆನ್ ಮಿನಿಟ್ಸ್ ಇಲ್ಲ ಹಾಫ್ ಆನ್ ಅವರ್ ಬ್ರೇಕ್ ಕೊಟ್ಟು ಬ್ರೇಕ್ ಕೊಟ್ಟು ಬರ್ತಾನೆ ಇದೆ ಮಧ್ಯಾಹ್ನದಿಂದ. ಈಗ ಸಂಜೆ ಐದೂವರೆ ಆಗಿದೆ. ನಾನಂತೂ ವಿಳೆದೆಲೆ ತೊಗೊಂಬರೋಕ್ಕೆ ಅಂಗಡಿಗೆ ಹೋಗೋಕ್ಕಾಗಲ್ಲ, ಇನ್ನು ಅಂಗಡಿಯಲ್ಲಿ ಸಿಗಲ್ಲ, ತುಂಬ ದೂರ ಇದೆ ಅಂಗಡಿ ಅಂತ ಹೇಳಿಬಿಟ್ಟು ದಾಸವಾಳದ ಎಲೆ ಸಿಗುತ್ತಲ್ಲ ಅದನ್ನೇ ತಗೊಂಡು ಪೂಜೆಗೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ದಾಸವಾಳದ ಎಲೆ ತಗೊಂಡು ಹೋಗ್ಬಿಟ್ಟು ನೀಟಾಗಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ಇನ್ನು ಪೂಜೆ ಮಾಡೋಣ ಅಂತ. ಸೊ ನಮ್ಮದು ಸಾಯಂಕಾಲ ಆಯಿತು. ಇನ್ನು ಪೂಜೆ ಕೂಡ ಎಲ್ಲ ಅರೇಂಜ್ ಮಾಡಿಬಿಟ್ಟು ಇವಾಗ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ಅಮೆಝಾನಿಂದ ಒಂದೆರಡು ಪ್ರಾಡಕ್ಟ್ಸ್ನ ತರಿಸಿದ್ದೆ ಮಕ್ಕಳಿಗೆ ಇಂಡೋರ್ ಗೇಮ್ಸ್ ಆಟ ಆಡೋಕ್ಕೆ. ಸೊ ಅದರಲ್ಲಿ ಇದು ಫಸ್ಟ್ ಒನ್. ಸೊ ಇದು ಬಾಲು ಮತ್ತು ಅದೊಂದು ಬಾಟಿಲ್ ಥರ ಬಂದಿದೆ. ಸೊ ಇದರಲ್ಲಿ ನಾವು ಸ್ಯಾಂಡ್ ಇಲ್ಲ ಅಂತಂದರೆ ವಾಟರ್ ಏನಾದರೂ ಫಿಲ್ ಮಾಡಿಬಿಟ್ಟು ಆ ಬಾಟಲ್ನ ಕೆಳಗಡೆ ಫ್ಲೋರ್ ಮೇಲೆ ಇಟ್ಬಿಟ್ಟು ಆಮೇಲೆ ಇನ್ನೊಬ್ಬರು ಬಾಲ್ನ ಥ್ರೋ ಮಾಡಿದ್ರೆ ಇನ್ನೊಬ್ಬರು ಬ್ಯಾಟಿಂಗ್ ಆಡ್ಬೋದು. ಸೊ ಈ ಥರ ಕ್ರಿಕೆಟ್ ಆಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಮಕ್ಳಿಗೂ ಕೂಡ ತುಂಬ ಈಸಿಯಾಗಿ ಅಂತ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಈ ಪ್ರಾಡಕ್ಟ್ ಪ್ರೈಸು ಮತ್ತು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಒಂದ್ಸಲ ಚೆಕ್ ಮಾಡಿ. ಆ್ಯಂಡ್ ಸೆಕೆಂಡ್ ಒನ್ ಬಂದು ಇದು ಫಿಶ್ ಗೇಮು. ಇದೊಂಥರ ನಮಗೆ ವೀಲ್ ಥರ ಬಂದಿದೆ, ಅದರಲ್ಲಿ ನಮಗೆ ಹೋಲ್ಸ್ ಥರ ಇದೆ. ಸೊ ಈ ಥರ ಎಲ್ಲನೂ ಫಿಶ್ ಕೊಟ್ಟಿರ್ತಾರೆ. ಸೊ ಇದನ್ನ ಆ ಹೋಲ್ಸಲ್ಲೆಲ್ಲ ಫಿಲ್ ಮಾಡಬೇಕು. ನೋಡಿ, ನಮಗೆ ಫಿಶ್ ಎಲ್ಲ ಫಿಲ್ ಮಾಡಿದ್ದಾಯ್ತು. ಇವಾಗ ಆನ್ ಅಂಡ್ ಆಫ್ ಮಾಡಬೇಕು. ಸೈಡಲ್ಲಿ ಇಲ್ಲಿ ನಮಗೆ ಆನ್ ಅಂಡ್ ಆಫ್ ಬಟನ್ ಇರತ್ತೆ. ನೋಡಿ, ಇಲ್ಲೇ ವೀಲ್ ಮೇಲೆ ಸೈಡಲ್ಲಿ ಇರತ್ತೆ. ಅದನ್ನ ಬಟನ್ನ ಪ್ರೆಸ್ ಮಾಡಿದ್ರೆ ಆನ್ ಅಂಡ್ ಆಫ್ ಆಗುತ್ತೆ. ನೋಡಿ, ಇವಾಗ ನಾನು ಆನ್ ಮಾಡ್ತಾ ಇದ್ದೀನಿ. ಸೊ ಆನ್ ಮಾಡಾದ್ಮೇಲೆ ನಮಗೆ ಈ ಥರ ಒಂದು ಮೂರು ನಾಲ್ಕು ಸ್ಟಿಕ್ಸ್ ಕೊಟ್ಟಿರ್ತಾರೆ. ಈ ಸ್ಟಿಕ್ಸ್ ಸಪೋರ್ಟಿಂದ ನಾವು ಆ ಫಿಶ್ನ ಮೇಲಕ್ಕೆ ತೆಗಿಬೇಕು. ಅದನ್ನು ಆನ್ ಮಾಡಿದಾಗ ನಮಗೆ ಈ ಥರ ರೌಂಡ್ ರೌಂಡ್ ಸರ್ಕಲ್ ತಿರುಗ್ತಾ ಇರುತ್ತೆ. ಸೊ ಅವಾಗ ಫಿಶ್ ಅನ್ನೋದು ಬಾಯಿ ಓಪನ್ ಮಾಡಿಕೊಂಡು ಮೇಲಕ್ಕೆ ಬರುತ್ತೆ. ಸೊ ಅವಾಗ ಏನು ಮಾಡಬೇಕು, ಆ ಸ್ಟಿಕ್ಸ್ ಸಪೋರ್ಟಿಂದ ನಾವು ಆ ಫಿಶ್ನ ಆಚೆಗೆ ತೆಗಿಬೇಕು. ನೋಡಿ, ನಾನು ಇಲ್ಲಿ ತೆಗಿತಾ ಇದ್ದೀನಿ ಆ ಥರ. ನೋಡಿ, ಎಷ್ಟು ಚೆನ್ನಾಗಿ ಬಾಯಿ ಓಪನ್ ಆಗುತ್ತೆ. ಸೊ ಅವಾಗ ನಾವು ಆ ಸ್ಟಿಕ್ಸಿಂದ ಹೊರಗಡೆ ತೆಗಿಯೋದು. ಸೊ ಮಕ್ಕಳಿಗೆ ಒಂದೊಂದು ಕಲರು ಒಂದೊಂದು ಸತಿ ತೆಗೀರಿ ಅಂತ ಹೇಳಿದ್ರೆ ತೆಗಿತಾ ಇರ್ತಾರೆ. ಇದಕ್ಕೇನು ಯಾವುದೇ ಥರ ಚಾರ್ಜಿಂಗ್ ಅವಶ್ಯಕತೆ ಇಲ್ಲ. ಬ್ಯಾಕ್ ಸೈಡ್ ಬ್ಯಾಟ್ರಿ ಇರುತ್ತೆ, ಬ್ಯಾಟ್ರಿ ಸಪೋರ್ಟಿಂದ ಇದು ವರ್ಕ್ ಆಗುತ್ತೆ. ಸೊ ಬ್ಯಾಟ್ರಿ ಖಾಲಿ ಆದಮೇಲೆ ಚೇಂಜ್ ಮಾಡ್ಕೊಂಡ್ರೆ ಆಯಿತು. ನಮ್ಮ ಮನೇಲಿ ನಾನು, ನಮ್ಮ ಹಸ್ಬೆಂಡ್, ನಮ್ಮ ಮಕ್ಕಳು ನಾಲ್ಕು ಜನ ಕೂತ್ಕೊಂಡು ಈ ಗೇಮ್ನ ಆಟ ಆಡ್ತಾ ಇರ್ತೀವಿ. ಇಂಡೋರ್ ಗೇಮ್ಸ್ ಆಗಿ ತುಂಬ ಯೂಸ್ ಆಗುತ್ತೆ. ನನಗಂತೂ ರಿಯಲಿ ಸಖತ್ ಇಷ್ಟ ಆಯಿತು.
ಅಪ್ಪ, ಈ ಸಜ್ಜಕ್ಕೆ ಗೊತ್ತಿರೋದು. ಅಪ್ಪ, ಈ ಮುದ್ದೋಗೈತಿದು.
ಪಿಂಕ್ ಪಿಂಕ್ ಪಿಂಕ್
ಪಿಂಕ್ ಅಂತೆ ತಗೋ, ಪಿಂಕ್.
ಅಪ್ಪ, ಈಗ ಮುದ್ದೋಗೈತೆ.
ಹ್ಞೂ
ಅಪ್ಪ, ಈಗ ಮುದ್ದೋಗೈತೆ.
ಹ್ಞೂ ಹೌದು.
ಈಗ ನಾನು ಮುದ್ದೋಗೈತೆ.
ಮುರಿದೋಗಿಲ್ಲ ಅದು.
ಯಾರು ಎತ್ತಿಲ್ಲ ಅಪ್ಪ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.